ಜೊತೆಗೆ ಒಂದು ಬಿದಿರಿನ ಕೋಲು ಅಥವಾ ಬಿದಿರಿನ ಕೋಲು ಅಥವಾ ಖಡ್ಗ ಅಥವಾ ಅನುಮತಿ ಪಡೆದ ರೈಫಲ್. ಮತ್ತು ಬಹಳಷ್ಟು ಜನ ಇವತ್ತು ರೈಫಲ್ಗಳೆಲ್ಲ ಪರ್ಮಿಷನ್ ತಗೊಂಡಿದ್ದಾರೆ, ಸರ್ಕಾರದ ಪೊಲೀಸ್ ಪರ್ಮಿಷನ್. ಆ ಥರ ರೈಫಲ್ಗಳು ಹಿಡ್ಕೊಂಡು ನಾವು ಒಂದು ಪಥಸಂಚಲನ ಮಾಡ್ತೀವಿ. ನಾವೇನು ಕಾನೂನು ವಿರುದ್ಧವಾಗಿ ಹೋಗಲ್ಲ, ಯಾರಿಗೂ ಹಾನಿ ಮಾಡೋರಲ್ಲ. ನಾವು ನಗರದ ಚಿತ್ತಾಪುರ್ ನಗರದ ಪ್ರಮುಖ ಬೀದಿಗಳಲ್ಲಿ, ಪ್ರಮುಖ ರಸ್ತೆಗಳಲ್ಲಿ ನಾವು ನಮ್ಮ ಯುವಕರೊಂದಿಗೆ, ನವ ಯುವಕರೊಂದಿಗೆ ನಾವು ಪಥಸಂಚಲನ ಮಾಡ್ತೀವಿ. ಇದಕ್ಕೆ ಸರ್ಕಾರ ಅನುಮತಿ ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಆ, ತಮ್ಮ ಮೂಲಕ ನಾನು ಅವರಿಗೆ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ನಿನ್ನೆ D G P D G I G P sir ಅವ್ರಿಗೂ ಮೀಟ್ ಆಗಿದ್ವಿ, ಡಿ ಸಿ ಅವ್ರ ಹತ್ರ ಕೂಡ ಮನವಿ ಮಾಡಿದ್ವಿ, ಗುಲ್ಬರ್ಗದಲ್ಲೂ ಪ್ರೆಸ್ ಮೀಟ್ ಆಗಿದೆ. ಸೊ ಮನವಿ ಮಾಡ್ತಾ ಇದೀವಿ. ಇನ್ನು ಏಳು ಎಂಟು ದಿನ ಟೈಮ್ ಇದೆ, ಅಷ್ಟರಲ್ಲಿ ಪರ್ಮಿಷನ್ ಕೊಟ್ರೆ ನಾವು ಎಲ್ಲ ಸಿದ್ಧ ಆಗಿದ್ದೀವಿ. ಈಗ ಆಲ್ರೆಡಿ ಎಲ್ಲಾ ಜಿಲ್ಲೆಗಳಿಂದ ಅಲ್ಲಿಗೆ ಬರ್ತಾರೆ. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಣ ಅಂತ ಕೇಳಿದ್ವಿ. ಎಷ್ಟು ಜನಕ್ಕೆ ಅವಕಾಶ ಕೊಡ್ತಾರೆ ಅಷ್ಟು ಜನಕ್ಕೆ ನಾವು ಸೇರಿಸಿ ಅಲ್ಲಿ ನಾವು ಒಂದು ಪಥಸಂಚಲನ ಮಾಡ್ತೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.